ಹೊಡ್ರಿ ಒಂದ್ಸಲ ಜೋರಾಗಿ.
ಎದಕ್ ಕೊಡ್ಬೇಕು?
ಅಲ್ಲ, ನಿಮ್ ಗಂಡ್ಮಕ್ಳು ಬಾಳ ಜನ ಕೂಡ್ಯಾರ ಅದಕ್ಕ.
ಆ ಗಂಡ ಮಕ್ಳು ಸತ್ ಹೋಗ್ಬೇಡ ನೀ.
ಯಾಕ?
ಆ ಕಡೆ ಕೂತಾರ ನೋಡಲ್ಲಿ ಅವಾಗ ಮಕ್ಕಳು.
ಹೌದಾ ಮಾವ? ಆ, ಹೊಡಿ, ಹೊಡಿ.
ಏ
ಬ್ಯಾಡ.
ಯಾಕೋ ನಿಮ್ಮ ಅವನು ಅವ್ರ ಸೊತ್ತು ಯಾಕೆ ನೀ?
ಅಲ್ಲ ಅಲ್ಲ, ಜೋಶಾಗಿ ಹಿಂಗ ಹಿಂಗ ಹಿಂಗ್ ಚಪ್ಪಾಳೆ ಬಾರ್ಸಾತಾರಲ್ಲ ಅದಕ್ಕೆ.
ಅವ್ರ ಜೋಸ್ ನಿನಗ್ ಬರಂಗಿಲ್ಲ ಅದ. ಇಲ್ಲಿ ಯಾರೇ ಲಕ್ಷ್ಮೀ ಬಿಜಾಪುರ ನೋಡಕ್ ಬಂದ್ರೇನ್ರಿ?
ಏ, ಕೈ ಎತ್ರಿ, ಕೈ ಎತ್ರಿ.
ಆಣಿ ಮಾಡಿಸ್ಕ.
ಮತ್ತ ಮುತ್ತುಗ್ ನೋಡಕ್ ಯಾರ ಬಂದಿರಿ? ಮತ್ತ ಸುದೀಪ್ ನೋಡಕ್ ಯಾರ ಬಂದಿರಿ? ಏ ಅಕ್ಕ, ಅಲ್ಲೆಲ್ಲ ಹೆಣ್ಮಕ್ಳು ಕುಂತಿರಿ ನೀವೆಲ್ಲ. ನಾ ಲಕ್ಷ್ಮಿ ನೋಡಕ್ ಯಾರ ಬಂದಿರ ಅಂತ ನೀವು ಅನ್ಬೇಕು, ಕೈ ಎತ್ತಬೇಕು.
ನೀವು ಕರೆ ಮಾಡಿದ ಚಂದಾದಾರರು not reachable ಆಗಿದ್ದಾರೆ.
ಮಾವ, ನೀನ್ ನೋಡಕ್ ಬಂದಿದ್ ನನ್ನ ಆ ಜೀವನಕ್ಕೆ ಸಾರ್ಥಕ ಆತ್ ನೋಡ. ನೋಡ, ನಮ್ಮ ಮಾವ ಬಂದ ನನ್ನ ನೋಡಕ್.
ಹಾ ನೋಡ ನಿನ್ನ ಮಿಂಚು ಡ್ರೆಸ್.
ಹೌದಾ ಮಾವ? ನನ್ ಜೊತೆ ಕಿಚ್ಚಗೆ ಡ್ಯಾನ್ಸ್ ಮಾಡ್ಬೇಕು ನೀ. ಹಾ, ಒಂದ್ಸಲ ನಮ್ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹಿಂದ್ ಕುಂತವ್ರು ನಮ್ ಹೆಣ್ಮಕ್ಳು ಬರ್ಲಿ ಬರ್ಲಿ, ಸೌಂಡ್ ಕೇಳತ್ತಿಲ್ಲ.
ಹಾ ಈ ಕಡೆ ಬಾನಿ ಕ್ಯಾವ ಕೆವ ನಾವು ತಣ್ಣ ಗೊತ್ತೀವಿ ದೂರ ಅನ್ನತಾರ ಅವ್ರು.
ಅಲ್ಲ, ನಮ್ ಹೆಣ್ಮಕ್ಳ ಕೈಯಾಗ ಚಪ್ಪಾಳೆ ಹೊಡ್ಸದೆ, ನಿಮ್ ಹುಡುಗರ ಕೈಯಲ್ಲ ಚಪ್ಪಾಳೆ ಹೊಡ್ಸ್.
ನಮ್ದು ಏನಿದ್ರು ಡೈರೆಕ್ಟ್ ಕೂಗ್ ಹೊಡಿತಾರ ಗಜ್ಮಾ ಅಲ್ಲ ಅಣ್ಣ, ಕೂಗ್ ಹೊಡ್ರಿ.
ಓಯ್ ಓಯ್. ಅಲ್ಲ,
ಆ ಹುಲಿಗಳು ಹೆಂಗ್ ಕ್ರೇಜ್ ಐತಿ ನಾ ಹುಡುಗರು ನೋಡಿ.
ಆ ನಾ ಒಂದ್ ಡೈಲಾಗ್ ಹೇಳ್ತೀನಿ ಕೇಳ್ರಿ.
ಹಾ ಹೇಳ.
ಗ್ಲಾಸ್ ಮೇಲೆ ಗ್ಲಾಸು, ನಾವ್ ಹುಡುಗಿಯರ ಹೈ ಕ್ಲಾಸು.
ಹಾ
ಗ್ಲಾಸ್ ಮೇಲೆ ಗ್ಲಾಸು, ನಾವ್ ಹುಡುಗಿಯರ ಹೈ ಕ್ಲಾಸು. ನಮ್ಮ
ಯಾರ್ ಯಾರು ಅನ್ಕೊಂಡ್ರ ಹೈ ಕ್ಲಾಸ್ ನೀವ ಅನ್ಕೊಳ್ದಾನ?
ಏ ಇಲ್ಲ, ನಮ್ ಹುಡುಗಿಯರಲ್ರು ಹೈ ಕ್ಲಾಸ್.
ಅವನವನ ದೇವರಿಗೆ ಭಕ್ತ ಕೈ ಮುಗಿದ ಮ್ಯಾಗನ ಬೆಲೆ.
ಹಾ,
ನಮ್ಮಂತ ಉಡಾಳ ಸುಳಿ ಮಕ್ಕಳ ನಿನ್ನಂತವ್ರು ನೋಡಿದಾಗ ನಿನಗೊಂದು ಬೆಲೆ.
ಓಯ್ ಓಯ್, ನಮ್ಮಟ್ಟ ಸ್ಮಾರ್ಟ್ ಆಗಿಲ್ಲ, ನಮ್ಮಟ್ಟ ಕ್ಯೂಟ್ ಕ್ಯೂಟ್ ಆಗಿಲ್ಲ, ಅದಕ್ ನಿಮಗ್ ಹೊಟ್ಟೆ ಕಿಚ್ಚ. ಹೌದಿಲ್ರಿ ಹುಡುಗ್ರ?
ಹೊಟ್ಟೆ ಕಿಚ್ಚಲ್ಲ ಅವನವನು.
ಹೌದಿಲ್ಲ? ಮತ್ತೆ ಹಾ, ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗರ ಹೈ ಕ್ಲಾಸು. ನಮ್ಮ ಅಪ್ಪಗ ಒಂದು ಕಾಲ್ಸ್ ಮಾಡಿದ್ರ ನೀ ಸ್ಪಾಟ್ನಾಗ ನೀವು ಕಲಾಸೋ ಕಲಾಸೋ ಕಲಾಸೋ.
ಅದೆಲ್ಲಿ ಹೇಳಿ ನಿಮ್ಮ ಅಪ್ಪನ ಕರೆಸು, ಅಡ್ರೆಸ್ ಕೊಡೋದನ್ನ ಹೇಳ್ತಾನೆ.
ನಮ್ಮ ರಾಜು ಅಣ್ಣ ಅದಾನ, ಮತ್ತೆ ಯಾರ್ ಬೇಕ? ಹುಲಿ ಅಂತ ನಮ್ಮ ರಾಜು ಅಣ್ಣ ಅದಾನ ಅಲ್ಲಿ.
ಹಿಂಗ ಊದಿರ ಹೋಗ್ಕಾನ ಆ ಕಡೆ.
ನೀ ಹಂಗ ಅನ್ನಕ್ ಹೋಗ್ಬೇಡ ಅಣ್ಣ.
ಬ್ಯಾಡ ಅದು ಪಾಪ, ಅದು ಸುಮ್ಮ ಐತಿ ಲೆಕ್ಕಕ್ಕ.
ನೋಡ, ಬಂದ್ ಬರ್ಬಾರ ಬಂದ್ರ ಮತ್ತ ನೋಡ, ಹುಷಾರಿಲ್ಲ ಅಣ್ಣ, ನೀವು ಸ್ವಲ್ಪ ಬಂದ್ ಹೋಗ್ನಿ.
ಏ ಬರಬೇಡ ಮಮ್ಮ, ನಾ ಹಿಂಗ ಊದ್ರೆ ಹೋಗ್ತೀನಿ ಹೊಳ್ಳೆ ಅಲ್ಲಿ.
ಅಟ್ ಹಗರ್ ತಿಳ್ಕೊಬೇಡ ನಮ್ಮ ಅಣ್ಣಗ. ಹಾ, ನಮ್ಮ ಅಣ್ಣನ ಗರ್ಜನನೇ ಬೇರೆ ಐತಿ. ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಯಾರು ಹೊಡಿಬೇಡ್ರಿ.
ಯಾಕ? ಯಾತಕ್ಕ ಹೊಡಿಬೇಕಪ್ಪ ಚಪ್ಪಾಳೆ?
ಎಂದಕ್ ಹೊಡಿಬೇಕ?
ನೀ ಹೇಳು ನೋಡೋಣ, ನಿಮ್ಮ ಮಾತು ಕೇಳ್ತಾರಣ್ಣ.
ಏನ್ ಹಂಗ ಬಂದೆ ನೀನ್? ನಾವು ರೊಕ್ಕ ಕಟ್ ಕರ್ಸ್ಯಾರ ನೀನ್ ಇಲ್ಲಿ.
ಓಯ್, ನಮ್ ಹೆಣ್ಮಕ್ಳು ನೋಡಿ ಹೆಂಗ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ನಮ್ಮ ಹೆಣ್ಮಕ್ಳು ನಮ್ಗ ಬಿಡ್ಲಾರ್ದ ಕರ್ಮ ಐತಿ.
ಹೊಡಿಸರಿ ನೋಡು ಅವನವ್ನು ಒಂದ್ಸಲ ಹೊಡಿಲಿಲ್ಲ. ಹೋಲ್ ಬಿಡ್ರಿ. ಡ್ರೆಸ್ ಎಲ್ಲಿ ತಂದ್ರಿ?
ಈ ಡ್ರೆಸ್ ನಮ್ ಬಿಜಾಪುರ ಒಳಗ.
ಬಿಜಾಪುರದಾಗ್ರಿ? ಎಷ್ಟು ಕೋಟಿ ಅವ?
ಹೌದ್ ಹೌದು.
2000 2000 ಇದು.
2000?
ಹಾ, ಡ್ರೆಸ್ಸಿಗೆ.
ಏ, ಸಾಂಗ್ಲಿ ಕಡೆ ಹೋಗಿಲ್ಲ ಕಾಣ್ತೈತಿ ನೀ.
ಏಕೆ ಅಷ್ಟು ಸಸ್ಯ ಸಿಗ್ತಾವು?
ಏ ಇಲ್ಲ, ಸಾಂಗ್ಲ್ಯಾಗ ಸಸ್ತಾ ಸಿಗ್ತಾವ ಮಮ್ಮ ಡ್ರೆಸ್. ಹಿಂಗೆ ಯಾಕೆ ಓಡಾಡತ್ತೀರಿ ನೀವು?
ಹೇ ಹೌದು.
ಆ ಡ್ರೆಸ್ ಏ ಗಪ್ಪವಿ ಡ್ರೆಸ್ ಅಂತ ಒತ್ತಿ ಹೇಳದನ್ನ.
ಇಲ್ಲ, ಈ ಕಡೆ ಇವ್ ಜಗ ಆಗತ್ತಾನ ಅಣ್ಣ, ನೀ ಈ ಕಡೆ ಜಗ ಆಗತ್ತಿ.
ಹೌದಾ, ಕೊಲ್ಲಾಪುರದಾಗ ಸಂಗ್ಲಾಗೆ ಮಿರಜ್ದಾಗ ಡ್ರೆಸ್ ಚಂದ ಸಿಗ್ತಾವ ಅಂತ ಅನ್ಕೊಂಡಿನಿ.
ಏ ಅಲ್ಲಪ್ಪಿ, 2000 ಕೊಟ್ಟೆ ನಂದೆ, ಇನ್ನೊಂದ್ 100 ಕೊಟ್ಟರೆ ಹೊಸ ಬರ್ತದಲ್ಲ.
ಏ ಯಾಕ ಇಟ್ಟು ಚಂದ ಅದಾವ? ಯಾಕಂದ್ರ ನನ್ನಟ್ಟು ಚಂದ ಇಲ್ಲ ಅಂತ.
ಏನ ಹೊಸವಲ್ಲ, ಅಲ್ಲಿ ಸಾಂಗ್ಲ್ಯಾಗ 200 ಕೊಟ್ರೆ.
ಹಾ, ಅದು ಮೋಸ್ಟ್ಲಿ ನೀವು ತಂದಿರ್ಬೇಕು, ನೀವು ತಂದಿರ್ಬೇಕು ಡ್ರೆಸ್ ಅದು, ನೀವು ಹಿಡ್ಕೊಳಕ್ಕೆ ತಂದಿರ್ಬೇಕು.
ಹೌದು. ಏ ಇಲ್ಲ, ಇಂಥ ಡ್ರೆಸ್ 200 ರೂಪಾಯಿ.
ಹಂಗ ನಮ್ಮ ನಮ್ಮ ಬಿಜಾಪುರ ಮಾಲ್ ಒಳಗ ಕಾಸ್ಟ್ಲಿ ಕಾಸ್ಟ್ಲಿ ಅದಾವ, ಕಾಸ್ಟ್ಲಿ ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡ್ ನೀವು ತರ್ತಿರ್ಬೇಕು ಸಾಂಗ್ಲಿ ಮಿರಾಜ್ ಒಳಗ ನೀವು.
ನಾವು ಈ ಕಡೆ ಹೋದಂಗಿಲ್ಲ ಕಾಣ್ತೈತಿ. ಯಾವೇ ಇಲ್ಲಿ ತಂದು ಬ್ರ್ಯಾಂಡ್ ಮಾಡಕತ್ತಾರ, ನಿನಗ್ ಗೊತ್ತಾಗಿಲ್ಲ ಅದ.
ಏ ಇಲ್ಲ ಇಲ್ಲ, ಹಾ ನಾವು ತರೋದು ಕಾಸ್ಟ್ಲಿ ಬ್ರ್ಯಾಂಡ್ ಅಮ್ಮ. 5,000 ರೂಪಾಯಿ ಮೇಂಟೈನ್ ಮಾಡ್ತೀವಿ ನಾವು, ಗೊತ್ತೈತಿ ಡ್ರೆಸ್ಸಿಗೆ.
ಏಸ್ ಮನಿ ಅಳಗಾಲ ಮಾಡ್ರಿ ಅಂಬಲ್ಲ ಅವನು 5,000.
ನಾವು ಉದ್ಧಾರ ಮಾಡಿರ್ತೀವಿ, ಒಳಗಾಲ ಯಾವತ್ತೂ ಮಾಡಂಗಿಲ್ಲ. ಇನ್ನ ಹುಡುಗರಿಗೆ ಕೇಳಿದ ರೊಕ್ಕ ಕೊಡೋರು ನಾವು. ಅವ್ರವ್ರ ಗುಟ್ಕಾ ತಿನ್ನೋದ್ ಬಿಡಿಸ್ತೀವಿ, ದಾರು ಕುಡಿಯೋದು ಬಿಡಿಸ್ತೀವಿ. ಇನ್ನ ಏನ್ ಮಾಡ್ಬೇಕ್ರಿ ನಿಮಗ? ಇನ್ನ ಏನ್ ಮಾಡ್ಬೇಕು?
ಹಾ, ಅವ್ವ ಅಪ್ಪನ ಆಚೆ ಕಡೆ ಹೊರಗಾಗಿ ಈ ಕಡೆ ಮನಿ ಬಿಡಿಸ್ತೀವಿ. ಹಾ, ಏನ್ ಮಾಡಿಲ್ಲ ಅವನವನ್, ಎಲ್ಲ ನಿಮ್ಮಿಂದ ಆಗೈತಿ. ಅವಾಗ ಚಾಲೂ ಆಗೈತೆ ಮಹಾಭಾರತ, ರಾಮಾಯಣ, ಇದು ಕಲಿಯುಗ.
ಏ ಇಲ್ಲ ಇಲ್ಲ, ನಾವು ನಮ್ಮ ಅತ್ತಿ ನಮ್ಮ ಮಾವಗ ದೇವ್ರ ತಂದೆ ತಾಯಿ ನೀವೇ ಅಂತ ಪೂಜಿಸ್ತೀವಿ, ಗೊತ್ತೈತೇನ?
ಇಲ್ಲೇನ್ ಬಿಡ್ತೀರಿ ನೀವು? ಹೌದಾ?
ಹಾ, ಮತ್ತೆ ನೀವು ಹುಡುಗರು ಕುಡಿದು ಬಂದು ಅವರಿಗೆಲ್ಲ ಬೈತಿರ್ತೀರಿ,
ಏನ್ ಅವನವನ್ ನಾವು ನೀವು ಬೇಕಾದಟ್ಟು ನಿತ್ತ ಏನ್ ಹೇಳಿದ್ರು ನಮ್ಮ ಅವ್ವ ಅಪ್ಪನ ಬಿಡಂಗಿಲ್ಲ, ಮಾಡಿದ ಚಟಗಳು ಬಿಡಂಗಿಲ್ಲ, ಸತ್ರ ಹೋತವನವನು.
ಹೌದಿಲ್ರಿ? ಹಾ, ಅದಕ್ಕೆ ಹೇಳೋದು ನಿಮಗೆ ಎದಕ್ಕ ಸ್ಕೂಲ್ ಒಳಗೆ ಎಟ್ಟೆಟ್ಟು ಮಾರ್ಕ್ಸ್ ತಗೊಂತೀರಿ ನಮ್ಮ ಹುಡುಗರು?
ನೀ ಎಷ್ಟ್ ತಗೊಂಡ್ಯವ?
ಎಷ್ಟೆಷ್ಟು ತಗೊಂತೀರಿ ನೀವು? ನೀವು 35 ತಗೊಳಂಗಿಲ್ಲ ನೀವು. ನಾವು ಅದೇ ನಾವು 100ಕ್ಕೆ 100 ರೀ, ರ್ಯಾಂಕ್ ಸ್ಟೂಡೆಂಟ್ ನಾವು.
ನೀ ಎಷ್ಟ್ ತಗೊಂಡಿ?
SSLC PUC rank student ನಾವು. ನಿಮ್ಮಂಗ 35 ತಗೊಂತೀರಲ್ಲ, ದೊಡ್ಡ ಜೀರೋ ತಗೊಂತೀರಿ ಹುಡುಗರು ಯಾವತ್ತು.
ಎಷ್ಟ್ ತಗೊಂಡ್ ಏನ್ ಮಾಡಕ್ಕಿದಿ ಬಾ, ನಮ್ಮ ಅಪ್ಪನ ಮನ್ಯಾಗ ಮುಸುರಿ ತಿಕ್ಕಾಕ ಬಂದೀನಿ ನಾವು.
ಮುಸ್ರಿ ತಿಕ್ಕಂಗಿಲ್ಲ ನೀವು, ಸನಕಿ ಗುದ್ಲಿ ತಗೊಂಡು ಹೊಲಕ್ ಹೋಗ್ತೀರಿ. ನಾವಲ್ಲ, ನೌಕರಿ ತಗೊಂಡು ಆಳ್ ಇಟ್ಕೋತೀವಮ್ಮ, ಆಳ್ ಇಟ್ಕೊಂತೀವಿ.
ಹಾಳು ಇಟ್ಕೊಂತೀನ?
ಹೌದು, ಆಳ್ ಇಟ್ಕೊಂತೀವಿ ನಾವು.
ಅವ್ ಮಿಷಿನ್ ಬಂದಾವ ಅಂತ ನೋಡಿ ಏನ?
ಯಾವ್ದ್ರ ಮಿಷಿನ್?
ಹೊಸ ಮಿಷಿನ್ ಬಂದಾವನ ಗೊತ್ತೈತಿಲ್ಪ ನಿಮ್ಗ? ನೋಡಿಲ್ಲ ಅನ್ನಿ ಮಷಿನ್ ಬಂದಾವ ಈಗ ಆನ್ಲೈನ್ದಾಗ ನೋಡಿರ್ಲಕ್ಕ ನೀ.
ಯಾವ ಮಿಷಿನ್?
ಅದು ಇನ್ಸ್ಟಾಗ್ರಾಮ್ನಾಗ ಬಿಟ್ಟಾರ, ಈಗ ನಾನ್ ನೋಡಿ ನೋಡ್ಕೊಂಡು ಬಂದಿನಿ.
ಯಾವ್ದು ಯಾವ ಮಿಷಿನ್ ಬಂದೈತಿ?
ರೊಟ್ಟಿ ಮಾಡೋ ಮಿಷನ್. ಏ ನೀನ್ ಅವನ್ ಮತ್ತೆ ಮಿಷನ್ ಹೋದಿ?
ಆಲ್ರೆಡಿ ಎಲ್ಲರಿಗೂ ಗೊತ್ತಿದ್ದ ವಿಷಯನೇ, ಎಲ್ಲರಿಗೂ ಗೊತ್ತಿದ್ದ ವಿಷಯನೇ ರೊಟ್ಟಿ ಮಾಡೋ ವಿಷಯ.
ನಾನು ಅದನ್ನ ಕೇಳಾಕತ್, ನೀವು ರೊಟ್ಟಿ ಕೈಲೇ ಬಡಿದ್ರೆ ನಿನಗ್ ಗೊತ್ತಾಕಿತ್.
ಅಲ್ಲೋ, 1.5 ವರ್ಷ 2 ವರ್ಷ ಹಿಂದೆ ಮಾತಾಡ್ತಿಕ್ಕಿಲ್ಲ, ಈಗ ಸಾಂಗ್ಲಿ ಮಷಿನ್ ಇಟ್ಟು ಹೆಂಗೇನು ಬರಿಗೈತು?
ಮೊನ್ನೆ 5 ದಿನ ಫೋನ್ ಹಚ್ಚಿನ, not reachable location ಹಾಕಿರೋ, ಮಹಾರಾಷ್ಟ್ರದಾಗ ಬರತೈತಿ ಒಂದು. ಅಲ್ಲೇ ಇದೆ.
ಏ ಇಲ್ಲ ಮಾಮ, ಹಂಗೇನಿಲ್ರಿ.
ನಿನಗೆ ಎಲ್ಲಾರ ಕರೆಂಟ್ ಹಚ್ಕೊಂಡ್ ಬರ್ತಾನೆ ಅವ್ನು. ನೀ ಮಾಡಕೈತಂದ್ರೆ ನೀ ಯಾಕೆ ಅವ್ನ ಬಾಯಾಗ ಗಲಗಲ ಹಾಡ ಹಾಡ ಕಡ್ಸ ನಿಂಗೆ ಗೊಟ್ಟೆ ಗೊಟ್ಟೆ ಮಾಡತ್ತೀವಿ? ಬಾಯಾಗ ಅರಿವಿ ಕರೆಂಟ್ ಹಚ್ಚಂದ ಏನ ಬಾಯಿ? ಏ ಸೋಲಾಗಿನ ಕುಸ್ತಿ ಇಡಕ್ಕೇನಿಲ್ಲ ಹೆಣ್ಮಗಳಾಗೆ.
ಏ ನಿಮ್ಮ ಅಣ್ಣ ನಿನ್ನ ಪರವಾಗಿಲ್ಲ ನೀನು.
ಆದ್ರೂ ಗಂಡಸರು ಅಂದ್ರೆ ಕಳ್ ಜಗ್ದತ್ ನಮ್ಗೆ ಹೆಂಗ? ಅಚ್ಚೆ ಚಪ್ಪಲ್ ಕೊಡ್ರಿ ಕಮಿಟಿಯವ್ರ, ಚಪ್ಪಲ್ ಬಿಡಿ ಹಿಂಗ್ಯಾಕ? ಏನ್ ಆಟ? ಏ ನೀ ಏನ್ ಸಾಂಗ್ಲಿ ಪಾಂಗ್ಲಿ ಹಚ್ಚಿದ ಕುರ್ಸಾಲ?
ಮಾವ, ಶೂಟಿಂಗ್ ಇತ್ತು, ಅದಕ್ಕೆ ಹೋಗಿದ್ನಿ.
ನಾನು ಮ್ಯಾಲ ಆನಿ ಮಾಡಿ ಶೂಟಿಂಗ್ ಹೋಗಿದ್ದೀನಿ. ಏ ಏ. ಹಾ, ಗೊತ್ತಾತ್ ನೋಡ. ಹಾ, ಓಮ್ಡ್ಯಾಂಗ ಬಜಾರ್ ಅಲ್ಲಿ ಹೊಂಟಿವಿ. ಹಾ, ವಾಟಿಕ ಕಂಪನಿ ಅಲ್ಲಿ.
ಹಾ.
ಓಕೆ. ನಾವು ಮಾಡೋದು ತಮಾಷೆಗೋಸ್ಕರ ಅಂತ ಹೇಳ್ತಾ ಈ ಒಂದು ಗೀತೆ ಮೂಡಲಗಿ ಜಾನಪದ ಜಾನ ಹಿರಿಯ ಕಲಾವಿದರ ಗೀತೆ ಕೇಳಿ ಆನಂದಿಸಿ.